ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಶಾಂತ್. ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ 60 ವರ್ಷ ಮೇಲ್ಪಟ್ಟವರಿಗೆ, ಅದ ನಂತರ 60 ವರ್ಷ ಒಳಗಿನವರಿಗೆ ಎಲ್ಲ ಪಿಂಚಣಿಯನ್ನ ಬಂದ್ ಮಾಡ್ತಿದ್ದಾರೆ. ಇದೊಂದು ಬ್ಯಾಡ್ ನ್ಯೂಸ್ ಆಗಿರತ್ತೆ ಎಲ್ಲ ಜನರಿಗೆ ಸಂಬಂಧಪಟ್ಟಂತೆ. ಮಹಿಳೆಯರು ತಗೋತಾ ಇರ್ತಾರ, ಅದೇ ರೀತಿಯಾಗಿ ಪುರುಷರು ತಗೋತಾ ಇರ್ತಾರ, ಸರ್ಕಾರಿ ನೌಕರಸ್ಥರು ಕೂಡ ತಗೋತಾ ಇರ್ತಾರ. ಸರ್ಕಾರ ನೌಕರಿ ಇರ್ಲಿಲ್ಲ ಅಂದ್ರೆ ಕೂಡ ನಿಮ್ ಪಿಂಚಣಿಯನ್ನ ತಗೋತಾ ಇರ್ತಾರ. ಎಲ್ಲಾ ಪಿಂಚಣಿಗಳನ್ನ ಬ್ಯಾನ್ ಮಾಡ್ತಿದ್ದಾರೆ, ಅಂದ್ರೆ ರದ್ದು ಮಾಡ್ತಿದ್ದಾರೆ ಕೇಂದ್ರ ಸರ್ಕಾರದಿಂದ. ಯಾಕೆ ಈ ಒಂದು ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಕೇಂದ್ರ ಸರ್ಕಾರದಿಂದನೇ ನೋಟಿಸ್ ಬಂದಿರತ್ತೆ. ಕೆಲವೊಂದು ರೂಲ್ಸ್ ಕೊಟ್ಟಿದ್ದಾರೆ. ಆ ಒಂದು ರೂಲ್ಸ್ ಅನ್ನ ಪಾಲನೆ ಮಾಡಿದವ್ರಿಗೆ ಮಾತ್ರ ಇನ್ಮೇಲೆ ಪಿಂಚಣಿ ಬರತ್ತೆ. ಅಂಥವ್ರಿಗೆ ಯಾವುದು ಏನು ಅಂತ ಅದನ್ನ ತಿಳಿಸ್ಕೊಡ್ತಾನೆ, ಮತ್ತೆ ಅಂಥವ್ರಿಗೆ ಪಿಂಚಣಿ ಸಿಗತ್ತೆ. ಪ್ರತಿಯೊಂದು ಮಾಹಿತಿ ಇರತ್ತೆ. ನೀವು ಪಿಂಚಣಿ ಪಡಿಬೇಕಂದ್ರೆ ಮೊದಲಿಗೆ ಇಷ್ಟಿಷ್ಟಾದ್ರೆ ಮುಗಿತಾ ಇತ್ತು, ಆದ್ರೆ ಈಗೆಲ್ಲ ಈಗ ಹೊಸ ರೂಲ್ಸ್ ಬಂದಿದ್ದಾವೆ, ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಸರ್ಕಾರದ ಮಾನದಂಡಗಳ ಪ್ರಕಾರ ಇಷ್ಟಿಷ್ಟು ವರ್ಷದವ್ರಿಗೆ, ಈ ಒಂದು ಕಾಯಿಲೆ ಇದ್ದವ್ರಿಗೆ, ಅಂಗವಿಕಲದವ್ರಿಗೆ, ಅದ ನಂತರ ಸರ್ಕಾರಿ ನೌಕರಸ್ಥರಿಗೆ ಆ ಪಿಂಚಣಿ ಕೊಡ್ಬೇಕಂತೇಳಿ ನಿಯಮ ಇದೆ. ಸರ್ಕಾರನೇ ಮಾಡಿದೆ. ಸರ್ಕಾರ ಕಾನೂನು ಕ್ರಮವಾಗಿ ಆ ಒಂದು ಪಿಂಚಣಿ ಪಾಲನೆ ಮಾಡಿಕೊಂಡು ನಿಮ್ಮ ಒಂದು ಖಾತೆಗಳಿಗೆ ಬರತ್ತೆ. ಆದ್ರೆ ಇತ್ತೀಚಿನ ದಿನದಲ್ಲಿ ಯಾರ್ಯಾರು ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ, ಅಂತ ಒಂದು ಸಮಯದಲ್ಲಿ ಏನು ಸರ್ಕಾರಿ ನೌಕರಿ ಇದೆ ಅಂತೇಳಿ ಕೆಲವು ಜನ ಮೆರೆದಾಡ್ತಾ ಇರ್ತಾರ, ಕೆಲವು ಜನ ಲಂಚ ತಗೋತಾ ಇರ್ತಾರ, ಇನ್ನು ಕೆಲವು ಜನ ಹೆಂಗೆ ಬೇಕಾದ್ರೆ ಬೈಯೋದಾಗ್ಬೋದು, ನನಗೇನು ಕೇಸೇ ಆಗೋದಿಲ್ಲ, ನನ್ನ ಮೇಲೆ ಯಾವುದೇ ರೀತಿಯಾಗಿ ಮಾನದಂಡ ಆಗ್ಬೋದು, ಯಾವುದೇ ಒಂದು ಕಾನೂನು ಕ್ರಮನೇ ತಗೊಳ್ಳೋದಿಲ್ಲ ಅಂತೇಳಿ ಹೆಂಗೆ ಬೇಕಾದಂಗೆ ಇರೋದು, ಕೆಟ್ಟ ಕೆಲಸ ಮಾಡೋದು, ಒಳ್ಳೆ ರೀತಿಯಲ್ಲಿ ನಡೆಸ್ಕೊಳ್ಳೋದು, ಈ ರೀತಿಯಾಗಿ ಏನಾದ್ರು ಮಾಡ್ತಾ ಇತ್ತಂದ್ರೆ ನಿಮ್ಮ ಮೇಲೆ ಯಾವ್ದಾದ್ರು ಒಂದು ಕೇಸ್ ಆಗಿತ್ತಂದ್ರೆ, ಅಂದ್ರೆ ಯಾವುದೇ ಒಂದು ಸೆಕ್ಷನ್ ಪ್ರಕಾರ ಒಂದು ಕೇಸ್ ಆತಂದ್ರೆ ನಿಮಗೆ ರಿಟೈರ್ಡ್ ಆದ್ಮೇಲೆ, ಅಂದ್ರೆ ನಿವೃತ್ತಿ ಆದ್ಮೇಲೆ ಈ ಒಂದು ಸರ್ಕಾರಿ ನೌಕರಸ್ಥರಿಗೆ ಹಣ ಬರಲ್ಲ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಈ ಒಂದು ಪಿಂಚಣಿ ಸಿಗೋದಿಲ್ಲ, ಅವರಿಗೆ ಸಂಬಂಧಪಟ್ಟಂತೆ ಪಿಂಚಣಿ ಸಿಗೋದಿಲ್ಲ ಮತ್ತು ಕೊಡೋದೇ ಇಲ್ಲ. ಇದೊಂದು ಅರ್ಥ ಮಾಡ್ಕೋಬೇಕು. ಸರ್ಕಾರದಿಂದ ಈ ರೀತಿ ಹೊಸ ರೂಲ್ಸ್ ಅನ್ನ ಜಾರಿ ಮಾಡ್ತಿದ್ದಾರೆ. ಸರ್ಕಾರಿ ಕೆಲಸದಲ್ಲಿ ನಿಯತ್ತಾಗಿ ಕೆಲಸ ಮಾಡಿ, ಲಂಚ ತಗೋಬೇಡಿ. ಏನಾದ್ರು ಸಿಕ್ಕಾಕೊಳ್ಳೋ ಕಾನೂನಲ್ಲಿ ಯಾವ್ದಾದ್ರು ಒಂದು ಕೇಸ್ ಆತಂದ್ರೆ ನಿಮಗೆ ಪಿಂಚಣಿ ಸಿಗೋದಿಲ್ಲ. ವೈಟ್ ಕಲರ್ನಲ್ಲಿ ಈ ಒಂದು ಬ್ಲ್ಯಾಕ್ ಕಲರ್ ಯಾವ ರೀತಿಯಾಗಿ ಕಾಣಿಸುತ್ತಲ್ಲ ಎದ್ದು, ಅದೇ ರೀತಿಯಾಗಿ ನೀವು ಕೊನೆ ತನಕ ಆ ಒಂದು ಎದ್ದು ಕಾಣಿಸುತ್ತೆ, ಪಿಂಚಣಿ ಸಿಗೋದಿಲ್ಲ. ಕೊನೆವರೆಗೂ ನೀವು ದುಡ್ಕೊಂಡು ತಿನ್ಬೇಕಾಗತ್ತೆ. ಏನು ಸಾಕಿರ್ತಾರಲ್ಲ, ಹಣವನ್ನ ಸೇವಿಂಗ್ ಮಾಡಿರ್ತಾರಲ್ಲ, ಅದೇ ಹಣ ನಿಮಗೆ ಮುಂದ್ಗಡೆ ಬಳಸ್ಕೋಬೇಕಾಗತ್ತೆ. ಪಿಂಚಣಿ ಅಂತೂ ಕೊಡೋದಿಲ್ಲ. ಇದು ಸರ್ಕಾರದ ನಿಯಮಗಳಾಗಿರತ್ತೆ, ಅರ್ಥ ಮಾಡ್ಕೊಳ್ಳಿ. ಇದೇ ಕೆಲಸ ಇರೋದ್ರಿಂದ ಇದು ಸರ್ಕಾರಿ ನೌಕರಸ್ಥರಿಗೆ ಮಾತ್ರ ಹೇಳ್ತಾ ಇರೋದು, ಇದೊಂದು ಅರ್ಥ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು, ಈಗೇನು ಪಿಂಚಣಿ ತಗೋಬೇಕಂತ ಇರ್ತೀರಲ್ಲ, ಯಾವುದೇ ಒಂದು ಕೆಲಸ ಆಗ್ಬೋದು, 60 ವರ್ಷ 60 ವರ್ಷ ಒಳಗಿನವ್ರು ಯಾರು ಏನು ಹಲಕಡಿಗೇರಿ ಕೆಲಸ ಮಾಡಿರ್ತಾರಲ್ಲ, ಕಾನೂನಲ್ಲಿ ಏನಾದರೂ ರಿಜಿಸ್ಟರ್ ಆಗಿರ್ಬೋದು ನಿಮ್ಮ ಒಂದು ಕೇಸು, ಒಟ್ಟೆ ಒಟ್ಟೆ ಕಾನೂನು ಕ್ರಮದಲ್ಲಿ ಒಳಗಾಗಿರಬಾರ್ದು, ಅಂಥವ್ರಿಗೆ ಪಿಂಚಣಿ ಸಿಗತ್ತೆ. ಈಗ ಪಿಂಚಣಿ ಹೆಂಗೆ ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಕೊಡೋದು ತೆಗೆದು ಬಿಟ್ಟಿದ್ದಾರೆ ಆ ಒಂದು ರೂಲ್ಸನ್ನು. ಈಗ ಕಾನೂನು ಬದ್ಧತೆಗೆ ಸಂಬಂಧಪಟ್ಟಂತೆ ನಿಯಮಗಳನುಸಾರ ಪಿಂಚಣಿ ಕೊಡೋದಕ್ಕೆ ಪ್ರಾರಂಭ ಮಾಡ್ತಿದ್ದಾರೆ.
ಮೊದಲಿರೋ ತನಕ ಅಂಗವಿಕಲ ಆಗ್ಬೋದು, ಯಾವುದೇ ಆಗ್ಬೋದು, ಅಭ್ಯರ್ಥಿಗಳಿಗೆ ಕಾನೂನು ಕ್ರಮಕ್ಕೆ ಒಳಗಾಗಿರ್ಬೋದು. ಒಂದೇ ಕಂಪ್ಲೀಟ್ ಇರಬಾರ್ದು ಅವ್ರ ಮೇಲೆ, ಅಂಥವ್ರಿಗೆ ಪಿಂಚಣಿ ಸೌಲಭ್ಯ ಸಿಗತ್ತೆ. ಇದ್ರ ಬಗ್ಗೆ ನಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನು ಹೇಳ್ತಾ ಇದ್ದೇನೆ, ಏನು ತಿಳಿಸ್ಕೊಟ್ಟಿದ್ದೇನೆ ಅಂತೇಳಿ. ಮತ್ತು ಲಕ್ಷಗಟ್ಟಲೆ ಹಣ ಕೊಡ್ತಿದ್ದಾರೆ 60 ವರ್ಷ ಮೇಲ್ಪಟ್ಟವರಿಗೆ, ಹಿರಿಯ ನಾಗರಿಕರಿಗೆ. ಅದ್ರ ಬಗ್ಗೆ ನೀನೇನೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ, ಚೆಕ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೇಳಬೇಕು, ಹಿರಿಯ ನಾಗರಿಕರಿಗೆ ಸಂಬಂಧಪಟ್ಟಂತೆ ಏನು ರಿಟೈರ್ಡ್ ಆಗಿರ್ತಾರಲ್ಲ ಅವರಿಗೆ ಇದೆಲ್ಲ ರೂಲ್ಸ್ ಅನ್ನುವಾಗತ್ತೆ. ಎಲ್ಲ ಒಂದು ರೂಲ್ಸ್ ಪ್ರಕಾರ ಆಗಿ ನೀವು ಚೆಕ್ಕನ್ನು ಮಾಡ್ಕೊಳ್ಳಿ. ಏನೇ ಡೌಟ್ ಇತ್ತಂದ್ರೆ comment ನ ತಿಳಿಸಿ. ಎಲ್ಲ ಒಂದು ಕರೆಕ್ಟ್ ಆಗಿರುವಂಥ ನಿಮ್ಮ ಒಂದು ನಿಯಮ ನಡವಳಿಕೆ ಯಾವುದೇ ಒಂದು ಕಾನೂನು ಬದ್ಧತೆಗೆ ಸಂಬಂಧಪಟ್ಟಂತೆ ಸರಿಯಾಗಿತ್ತಂದ್ರೆ ಪಿಂಚಣಿ ಬರತ್ತೆ, ಮುಂದ್ಗಡೆ ಇಲ್ಲ ಅಂದ್ರೆ ಪಿಂಚಣಿ ಬರಲ್ಲ ಸರ್ಕಾರಿ ನೌಕರಸ್ಥರಿಗೆ.